ಶೀರ್ಷಿಕೆ ಅರಳಿದ ಕಾವ್ಯ. ದೊರೆಯಕ್ಕರದಲ್ಲಿ ರಚಿಸಿದವರು ಪಾರ್ವತಿ ಶಾಸ್ತ್ರಿ. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ಕತ್ತಲು ಕವಿಯುತ ಬರಲು ಮುತ್ತಿತು ಗಗನವ ಮುಗಿಲು. ಕತ್ತಲು ಕವಿಯುತ ಬರಲು ಮುತ್ತಿತು ಗಗನವ ಮುಗಿಲು. ಕತ್ತನು ಕೊಂಕಿಸಿ ನವಿಲು ಮತ್ತೇರಿ ಗರಿ ಬಿಚ್ಚುತ್ತಿರಲು. ಕತ್ತನು ಕೊಂಕಿಸಿ ನವಿಲು ಮತ್ತೇರಿ ಗರಿ ಬಿಚ್ಚುತ್ತಿರಲು. ಮುತ್ತಾಗಿ ಮಳೆ ಹನಿಯಿರಲು ಸುತ್ತಲೂ ಮಣ್ಣಿನ ಘಮಲು. ಮುತ್ತಾಗಿ ಮಳೆ ಹನಿಯಿರಲು ಸುತ್ತಲೂ ಮಣ್ಣಿನ ಘಮಲು. ಚಿತ್ತದಿ ಕನಸು ಮುಡಿರಲು ಬಿತ್ತುತ ತೆಗೆಯುವ ಫಸಲು. ಚಿತ್ತದಿ ಕನಸು ಮುಡಿರಲು ಬಿತ್ತುತ ತೆಗೆಯುವ ಫಸಲು. ಕತ್ತಲು ಕವಿಯುತ ಬರಲು ಮುತ್ತಿತು ಗಗನವ ಮುಗಿಲು. ಅರಶಿನ ಕುಂಕುಮ ಧರಿಸಿ ತಿರೆಯೊಳು ಸೊಬಗನು ಮೆರೆಸಿ. ಅರಶಿನ ಕುಂಕುಮ ಧರಿಸಿ ತಿರೆಯೊಳು ಸೊಬಗನು ಮೆರೆಸಿ. ಅರಳಿದ ತಾವರೆ ಸರಸಿ ಕರೆಯಿತು ಘಮವನು ಸೂಸಿ. ಅರಳಿದ ತಾವರೆ ಸರಸಿ ಕರೆಯಿತು ಘಮವನು ಸೂಸಿ. ಭರಪೂರ ಮಧುಪಾನ ಕೆಳಸಿ ತಿರುಗಿದೆ ಬಂಡುಣಿಯರಸಿ. ಭರಪೂರ ಮಧುಪಾನ ಕೆಳಸಿ ತಿರುಗಿದೆ ಬಂಡುಣಿಯರಸಿ. ಬೆರಗಲ್ಲಿ ಕವಿಭಾವ ಸ್ಫುರಿಸಿ ಮೆರೆಯಿತು ಕಾವ್ಯವ ಬರೆಸಿ. ಬೆರಗಲ್ಲಿ ಕವಿಭಾವ ಸ್ಫುರಿಸಿ ಮೆರೆಯಿತು ಕಾವ್ಯವ ಬರೆಸಿ. ಮೆರೆಯಿತು ಕಾವ್ಯವ ಬರೆಸಿ. ಕತ್ತಲು ಕವಿಯುತ ಬರಲು ಮುತ್ತಿತು ಗಗನವ ಮುಗಿಲು. ಕತ್ತನು ಕೊಂಕಿಸಿ ನವಿಲು ಮತ್ತೆರಿಗರಿ ಬಿಚ್ಚುತ್ತಿರಲು. ಕತ್ತಲು ಕವಿಯುತ ಬರಲು ಮುತ್ತಿತು ಗಗನವ ಮುಗಿಲು. ಮುತ್ತಿತು ಗಗನವ ಮುಗಿಲು ಮತ್ತೇರಿ ಗರಿ ಬಿಚ್ಚುತ್ತಿರಲು. ಕತ್ತನು ಕೊಂಕಿಸಿ ನವಿಲು ಮತ್ತೇರಿ ಗರಿ ಬಿಚ್ಚುತ್ತಿರಲು.